ಕರ್ಮ ಅನ್ನೋದು ಬಿಡೋದಿಲ್ಲ ನಮ್ಮನ್ನು. ಈ ಜನ್ಮದಲ್ಲಿ ತೀರಿಸೋಕ್ಕೆ ಆಗಲಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ತೀರಿಸಬೇಕಾಗುತ್ತೆ. ಹಾಗಾಗಿ ಒಳ್ಳೆಯದನ್ನು ಮಾಡಿ, ಕೆಟ್ಟದನ್ನು ಮಾಡಬೇಡಿ. ಪ್ರತಿಯೊಬ್ಬ ಮನುಷ್ಯನಲ್ಲಿ ತ್ರಿಗುಣಗಳು ಇರುತ್ತೆ, ಸತ್ವ, ರಜಸ್ಸು ಮತ್ತು ತಮಸ್ಸು. ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ ಹೆಚ್ಚಿರಬಹುದು, ಅಥವಾ ಯಾವುದಾದರೂ ಒಂದು ಸಂದರ್ಭದಲ್ಲಿ ಯಾವುದಾದರೂ ಒಂದು ಗುಣ ಹೆಚ್ಚು ಪ್ರಭಾವವನ್ನು ಬೀರಿದಾಗ ಆ ರೀತಿ ನಾವು ವರ್ತಿಸಬಹುದು. ಒಬ್ಬ ಸತ್ಯವಂತನಾಗಿದ್ದವನು ಸಹ ತಮೋಗುಣ ಹೆಚ್ಚಾದಾಗ ಆತ ರಾಕ್ಷಸನಿಗಿಂತಲೂ ಕೆಟ್ಟದಾಗಿ ವರ್ತಿಸಬಹುದು. ಹಾಗಾಗಿ ಈ ಮೂರೂ ಗುಣಗಳ ಸಮತೋಲನ ಕಾದಿಟ್ಕೋಬೇಕು. ಇಲ್ಲಾಂದರೆ ನಾವು ಮಾಡಿದ ಕರ್ಮ ಏನಿದೆ ಅದು ನಮ್ಮನ್ನು ಕಾಡಿಯೇ ತೀರುತ್ತೆ ಅಂತ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ಜಗದೀಶ್ ಶರ್ಮ ಸಂಪಾ ಅವರು ಮಹಾಭಾರತ ಹೇಳಿಯೂ ಹೇಳದ್ದು ಎನ್ನುವ ಒಂದು ಪುಟ್ಟ ಪುಸ್ತಕವನ್ನು ಬರೆದಿದ್ದಾರೆ. ಕೆಲವು ವಿಚಾರಗಳನ್ನು ಬಾಯಿ ಬಿಟ್ಟು ಹೇಳಬೇಕಾಗುತ್ತೆ, ಕೆಲವು ವಿಚಾರಗಳನ್ನು ಬಾಯಿ ಬಿಟ್ಟು ಹೇಳೋಕ್ಕೆ ಹೋಗೋಲ್ಲ. ಅವನ್ನು ಸೂಚ್ಯವಾಗಿ ಹೇಳುವ ಒಂದು ಪದ್ಧತಿ ಮಹಾಭಾರತದಲ್ಲಿ ನಾವು ಕಾಣಬಹುದು. ಎಲ್ಲರೂ ಸ್ವರ್ಗಾರೋಹಣ ನಡೀತಾ ಇದೆ, ಸ್ವರ್ಗಾರೋಹಣಕ್ಕೆ ಹೊರಟಿದ್ದಾರೆ. ಮೊದಲು ದ್ರೌಪದಿ ಕೆಳಗೆ ಬೀಳ್ತಾಳೆ. ಭೀಮ ಕೇಳ್ತಾನೆ, ಯಾಕೆ ದ್ರೌಪದಿ ಅಷ್ಟು ಒಳ್ಳೆಯವಳಲ್ವಾ, ಯಾಕೆ ಅವಳು ಸತ್ತಳು? ಅವಳಿಗೆ ಪಂಚಪಾಂಡವರನ್ನು ಸಮನಾಗಿ ಕಾಣುವ ಬುದ್ಧಿ ಇರಲಿಲ್ಲ, ಅರ್ಜುನನನ್ನು ಹೆಚ್ಚು ಪ್ರೀತಿಸ್ತಾ ಇದ್ಲು, ಅದಕ್ಕೆ ಸಾವು ಬಂತು. ಇನ್ನು ಸ್ವಲ್ಪ ದೂರ ಮುಂದಕ್ಕೆ ಹೋದಾಗ ಅಲ್ಲಿ ಸಹದೇವ ಬೀಳ್ತಾನೆ. ಯಾಕೆ ಸಹದೇವ ಸತ್ತ ಅಂತ ಕೇಳಿದ್ರೆ, ನನ್ನಷ್ಟು ತಿಳಿದವರು ಯಾರೂ ಇಲ್ಲ ಅನ್ನೋ ಅಹಂಕಾರ ಅವನನ್ನು ಕಾಡ್ತಾ ಇತ್ತು, ಅದಕ್ಕೆ ಸಾವು ಬಂತು. ಮುಂದೆ ನಕುಲ ಬೀಳ್ತಾನೆ, ಅವನು ಯಾಕೆ ಸತ್ತ ಅಂತ ಕೇಳಿದಾಗ, ನನ್ನಷ್ಟು ರೂಪವಂತ ಜಗತ್ತಲ್ಲಿ ಯಾರೂ ಇಲ್ಲ ಅನ್ನೋ ಅಹಂಕಾರ ಅವನನ್ನು ಕಾಡ್ತಾ ಇತ್ತು, ಅದೇ ಅವನನ್ನು ಕರ್ಕೊಂಡು ಹೋಗ್ತಾ ಇದೆ. ಇನ್ನು ಅರ್ಜುನನ ಬಳಿಗೆ ಬಂದರೆ ಅವನು ಸತ್ತಾಗ ಯುಧಿಷ್ಠಿರ ಹೇಳ್ತಾನೆ, ಒಂದೇ ದಿನದಲ್ಲಿ ನಾನು ಸಮಸ್ತ ಕ್ಷತ್ರಿಯರನ್ನು ಕೊಲ್ಲುತ್ತೇನೆ ಅಂತ ಮಾತು ಕೊಟ್ಟಿದ್ದ ಅವನು, ಆದರೆ ಹಾಗೇನಾಗಲಿಲ್ಲ. 18 ದಿನಗಳವರೆಗೆ ಎಲ್ಲರೂ ಸೇರಿ ಶತ್ರುಗಳನ್ನು ಕೊಲ್ಲಬೇಕಾಯಿತು. ಕೊಟ್ಟ ಮಾತಿಗೆ ಆತ ನಡ್ಕೊಳ್ಳಿಲ್ಲ ಅನ್ನೋ ಮಾತನ್ನು ಹೇಳ್ತಾನೆ. ಕೊನೆಗೆ ಭೀಮನೇ ಬೀಳುವಂಥ ಸಾಯುವಂಥ ಕ್ಷಣ ಬರುತ್ತೆ. ನೆಲಕ್ಕೆ ಬಿದ್ದ ಭೀಮ ಹೇಳ್ತಾನೆ ಅಣ್ಣನನ್ನು, ಅಣ್ಣ ನನಗೆ ಯಾಕೆ ಬರ್ತಾ ಇದೆಯಾ ಸಾವು, ನಾನು ಯಾವತ್ತೂ ಯಾರಿಗೂ ತಪ್ಪನ್ನೇ ಮಾಡಿದವನಲ್ಲ ನಾನು ಅಂದಾಗ, ಅತಿಯಾಗಿ ತಿನ್ನುವ ನಿನ್ನ ಗುಣ ಇದೆಯಲ್ಲ, ಆ ಗುಣವೇ ನಿನ್ನ ಸಾವಿಗೆ ಕಾರಣ. ಹೀಗೆ ಆ ವಿವರಣೆಯನ್ನು ಕೊಡ್ತಾನೆ. ಹಾಗಾಗಿ ನಮ್ಮ ಬದುಕಲ್ಲಿ ನಾವು ರೂಢಿಸಿಕೊಂಡಂಥ ಯಾವುದಾದರೂ ಒಂದು ಅವಗುಣ ಒಂದಲ್ಲ ಒಂದು ಕಾಲದಲ್ಲಿ ನಮ್ಮನ್ನು ಕಾಡಿಯೇ ತೀರುತ್ತೆ ಅನ್ನೋದು ಈ ಒಂದು ಭಾಗದ ಆಶಯ. ಇನ್ನು ಯಾದವರ ಬಳಿಗೆ ಬಂತು ಅಂತ ಹೇಳ್ತಂದರೆ ಯಾದವೀ ಕಲಹ ಅನ್ನೋ ಶಬ್ದ ಗೊತ್ತು. ಯಾದವರಲ್ಲಿ ನಾಲ್ಕು ಗುಂಪುಗಳು, ಆ ನಾಲ್ಕೂ ಗುಂಪುಗಳು ಪರಸ್ಪರ ಹೊಡೆದಾಡಿಕೊಂಡು ಸಾಯುವ ಕ್ಷಣದಲ್ಲಿ ಕೃಷ್ಣನಿಗೂ ಸಹ ಆ ಒತ್ತಡ ಬಿದ್ದು ಅವನೂ ಸಹ ಆ ಹುಲ್ಲನ್ನು ಕಿತ್ತುಕೊಂಡಾಗ ಅದು ಒನಕೆಯ ಸ್ವರೂಪವನ್ನು ತಳೆದು ಎಲ್ಲರನ್ನೂ ಕೊಲ್ತಾ ಹೋಗ್ತಾನೆ ಕೃಷ್ಣ. ಯಾಕೆ ಹೀಗಾಯಿತು ಅಂತ ಹೇಳ್ತಂದರೆ, ಕೃಷ್ಣನ ಮಗ ಸಾಂಬ ಅನ್ನೋನು ಋಷಿ ಮುನಿಗಳ ಜೊತೆ ಆಟ ಆಡ್ತಾನೆ, ಅವಹೇಳನ ಮಾಡಿರ್ತಾನೆ, ಲೇವಡಿ ಮಾಡಿರ್ತಾನೆ. ಅವನಿಗೆ ಹುಡುಗಿ ವೇಷ ಹಾಕ್ಬಿಟ್ಟು ಹೊಟ್ಟೆಯಲ್ಲಿ ಒಂದಷ್ಟು ಬಟ್ಟೆ ತುರುಕಿ, ಇವಳು ಗರ್ಭಿಣಿ, ಯಾವ ಮಗು ಹುಟ್ಟುತ್ತಾಳೆ ಅಂತ ಕೇಳಿದಾಗ ಒನಕೆ ಹುಟ್ಟುತ್ತೆ, ನಿನ್ನ ಕುಲ ನಾಶವಾಗದು ಅಂತ ಶಾಪ ಕೊಡ್ತಾರೆ. ಕೊನೆಗೆ ಆ ಋಷಿಗಳ ಶಾಪವೇ ಇಡೀ ಯಾದವ ಕುಲದ ಅವನತಿಗೆ ಕಾರಣವಾಗುತ್ತೆ. ಹೀಗೆ ಮಹಾಭಾರತದಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರದ ಹಿನ್ನೆಲೆಯಲ್ಲಿ ಅದರ ಅವನತಿಗೆ ಏನು ಕಾರಣ ಅನ್ನೋ ಹಿನ್ನೆಲೆಯನ್ನು ವಿಶ್ಲೇಷಿಸಿ ನಿಧಾನವಾಗಿ ಹೇಳ್ತಾ ಹೋಗ್ತಾರೆ. ಕಥೆಯನ್ನು ಓದಿಕೊಂಡು ಹೋಯಿತು ಅಂದರೆ ನಮಗೆ ಈ ಸೂಕ್ಷ್ಮಗಳು ಗೊತ್ತಾಗೋಲ್ಲ. ಹಾಗಾಗಿ ಆ ಕಥೆಯ ಪಾತ್ರದಲ್ಲಿ ನಾವೇ ನಿಂತು ಆಲೋಚನೆ ಮಾಡಿದಾಗ ಏನು ದೋಷ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಮಹಾಭಾರತ ಹೇಳಿಯೂ ಹೇಳದ್ದು ಜಗದೀಶ ಶರ್ಮ ಸಂಪ ಬರೆದಂಥ ಸೊಗಸಾದ ಕೃತಿ. ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ. ಮೊದಲ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್.ಸಿ. ಹಾಸನದಿಂದ ಬಂದಿರೋದು. ನನ್ನ ಹವ್ಯಾಸ ಬುಕ್ಸ್ ಓದೋದು ಮತ್ತು ಟಿವಿ ನೋಡೋದು ಹವ್ಯಾಸಗಳು.
ರೂಪಾ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ.
ನನ್ನ ಹೆಸರು ಟಿ ರುದ್ರೇಶ್ ಅಂತ. ನಾನು ಸರ್ಕಾರಿ ನೌಕರ, ನಿವೃತ್ತ ಸರ್ಕಾರಿ ನೌಕರನಾಗಿದ್ದೇನೆ. ಈಗ ಸಹ ಕಾರ್ಯದರ್ಶಿಯಾಗಿ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ರುದ್ರೇಶ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಮೂರನೆಯ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಧ್ಯಾ ರಾಣಿ. ನಾವು ತುಮಕೂರಿನಿಂದ ಬಂದಿದ್ದೇವೆ. ನನ್ನ ಹವ್ಯಾಸ ಯೋಗಾಭ್ಯಾಸವನ್ನು ಮಾಡುವುದು ಮತ್ತು ಥಟ್ಟಂತೆ ಹೇಳಿ ಕಾರ್ಯಕ್ರಮನ ವೀಕ್ಷಿಸುವುದು. ಅಷ್ಟೇ.
ತುಂಬ ಸಂತೋಷ.